ತುಂಬ ಆತಂಕ ಮತ್ತು ತುಂಬ ಸಂಭ್ರಮ ಎರಡನ್ನೂ ಕೊಡುವಂತಹ ಒಂದು ಅವಧಿ. ತಿಂಗಳು ತುಂಬ್ತಾ ಬಂದಂಗೆ ಮನೆಯಲ್ಲಿದ್ದವರಿಗೆಲ್ಲ ಆತಂಕ, ಟೆನ್ಷನ್ ಶುರುವಾಗುತ್ತೆ. ಹೆರಿಗೆ ನೋವು 28 ವಾರಕ್ಕಿಂತ ಮೊದಲೇ ಶುರುವಾದರೆ ಅದನ್ನು ಅವಧಿ ಪೂರ್ವ ಹೆರಿಗೆ ನೋವು ಅಂತ ಹೇಳ್ತೀವಿ. 42 ವಾರ ಕಳೆದ್ರೂ ನೋವೇ ಶುರುವಾಗಲಿಲ್ಲ ಅಂತಂದರೆ ಅದನ್ನು ಪೋಸ್ಟ್ ಡೇಟೆಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಟರ್ಮ್ ಪ್ರೆಗ್ನೆನ್ಸಿ ಅಂದರೆ ತಿಂಗಳು ತುಂಬಿರುವ ಪ್ರೆಗ್ನೆನ್ಸಿಯಲ್ಲಿ ಮೊದಲು ಏನಾಗುತ್ತೆ ಅಂತಂದರೆ, ಈ ಗರ್ಭಕೋಶದ ಕೆಳಗಿನ ಕೊರಳಿದೆಯಲ್ಲ, ಈ ಗರ್ಭ ಕೊರಳು ತುಂಬ ಟೈಟಾಗಿ ಮುಚ್ಕೊಂಡ್ಬಿಟ್ಟಿರುತ್ತೆ. ಅಂದರೆ ಗರ್ಭಕೋಶ ಗರ್ಭ ಕೊರಳು ಇರುತ್ತಲ್ಲ, ಆ ಗರ್ಭ ಕೊರಳಿನ ಮೇಲ್ಭಾಗ ತಾನು ಅಗಲ ಆಗ್ತಾ ಹಿಗ್ತಾ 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 ತಾನೂ ಸಹ ಗರ್ಭಕೋಶದ ಒಂದು ಭಾಗನೇ ಆಗ್ತಾ ಹೋಗುತ್ತೆ. ಹಾಯ್, ನಾವು ಬಸರಿನ ಬಗೆಗೆ ಕಳೆದ ಎಪಿಸೋಡಲ್ಲಿ ನೋಡಿದ್ವಿ. ಸೊ ಬಸರಿಗೆ ನಿಲ್ಸೋಕ್ಕಾಗಲ್ವಲ್ಲ, ಬಸರಾದ್ಮೇಲೆ ಮಗು ಹೊರಗೆ ಬರಲೇಬೇಕಲ್ಲ. ಮಗು ಹೊರಗೆ ಬರುವ ಹೆರಿಗೆ ಅನ್ನುವ ಪ್ರಕ್ರಿಯೆ ಇದೆಯಲ್ಲ, ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನು ನಾವೀಗ ತಿಳ್ಕೋಬೋದು ಅಂತ ಅನಿಸುತ್ತೆ. ಈ ಹೆರಿಗೆ ಅನ್ನುವಂಥದ್ದು ನಾವಾಗಲೇ ಡಿಸ್ಕಸ್ ಮಾಡ್ದಂಗೆ ತುಂಬ ಆತಂಕ ಮತ್ತು ತುಂಬ ಸಂಭ್ರಮ ಎರಡನ್ನೂ ಕೊಡುವಂತಹ ಒಂದು ಅವಧಿ. ತಿಂಗಳು ತುಂಬ್ತಾ ಬಂದಂಗೆ ಮನೆಯಲ್ಲಿದ್ದವರಿಗೆಲ್ಲ ಆತಂಕ, ಟೆನ್ಷನ್ ಶುರುವಾಗುತ್ತೆ. ಯಾವ್ಯಾವ ದೇವರಿಗಾಗುತ್ತೋ, ಯಾವ್ಯಾವ ಎಲ್ಲೆಲ್ಲಿ ಹರಕೆ ಹೇಳ್ಕೊಳ್ಬೋದೋ ಅಲ್ಲಿ ಎಲ್ಲ ಕಡೆ ಹೇಳ್ಕೊಳ್ಳೋದು, ಅದನ್ನೆಲ್ಲ ನಾವು ನೋಡಿರ್ತೀವಿ. ಮತ್ತು ಗರ್ಭಿಣಿಯರಿಗೂ ಸ್ವಲ್ಪ ಅಯ್ಯೋ ಏನಾಗುತ್ತೋ ಏನೋ, ಅವರಿಗೇನೋ ಹಾಗಾಗಿತ್ತಂತೆ, ಇವರಿಗೇನೋ ಹಿಂಗಾಗಿತ್ತಂತೆ, ಬೇರೆ ಬೇರೆ ಕತೆ ಕೇಳಿಬಿಟ್ಟಿರ್ತಾರಲ್ಲ, ಗರ್ಭಿಣಿಯರಿಗೂ ಸಹ ಅದು ಒಂದು ಆತಂಕ ತರುವಂಥ ವಿಚಾರವಾಗಿಯೇ ಇರೋದನ್ನು ಸಹ ನಾವು ಗಮನಿಸ್ತೀವಿ. ಖಂಡಿತ ಅದು ಒಂದು ಏನಾಗುತ್ತೆ ಅನ್ನೋ ಔಟ್ಕಮ್ ನಮಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಆತಂಕ ಅದು ಒಂದು ಅತ್ಯಂತ ಸಹಜ ನೈಸರ್ಗಿಕ ಕ್ರಿಯೆ ಆದರೂ ಸಹ ಅದನ್ನು ನಾವು ಔಟ್ಕಮ್ ನಮಗೆ ಖಚಿತವಾಗಿ ಹೀಗೇ ಆಗುತ್ತೆ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ, ಕೆಲವು ಅನಿರೀಕ್ಷಿತವಾಗಿ ಬಂದೆರಗ್ಬೋದಾದ ಆಘಾತಗಳಿರೋದ್ರಿಂದ ಸಹಜವಾದ ಒಂದು ಭಯ ಮತ್ತು ಆತಂಕ ಇದ್ದೇ ಇರುತ್ತೆ. ಇದನ್ನು ದೂರ ಮಾಡ್ಕೊಳ್ಳೋಕ್ಕೆ ನಾವು ಕೆಲವು ವಿಚಾರಗಳನ್ನು ಮೊದಲೇ ತಿಳ್ಕೊಂಡಿರೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ನಾವು ಆಗಲೇ ಚರ್ಚೆ ಮಾಡ್ದಂಗೆ 40 ವಾರದ ಹತ್ರತ್ರ ಬಂದವಾಗ 9 ತಿಂಗಳು 7 ದಿವಸ ಅದನ್ನು ಫುಲ್ ಟರ್ಮ್ ಅಂತ ಭಾವಿಸ್ತೀವಿ. ಅಂದರೆ ಅವಧಿ ತುಂಬಿತು, ಅಂದರೆ ಹೆರಿಗೆ ಆಗುವ ದಿನ ಬಂತು. ನವಮಾಸ ಅಂದರೆ 9 ತಿಂಗಳು, 9 ತಿಂಗಳು ತುಂಬಿದ ಮೇಲೆ ಸಹ 7 ದಿವಸ ಒಟ್ಟು ಅಂದರೆ 40 ವಾರದ ತನಕ ಆಗುತ್ತೆ ಅದು. ಅಷ್ಟು ದಿವಸದವರೆಗೆ ಅದು ಫುಲ್ ಟರ್ಮ್ ಪ್ರೆಗ್ನೆನ್ಸಿ ಅಂತ ನಾವು ಭಾವಿಸ್ತೀವಿ.
ಅಕಸ್ಮಾತ್ ಏನಾದರೂ ಹೆರಿಗೆ ನೋವು 28 ವಾರಕ್ಕಿಂತ ಮೊದಲೇ ಶುರುವಾದರೆ ಅದನ್ನು ಅವಧಿ ಪೂರ್ವ ಹೆರಿಗೆ ನೋವು ಅಂತ ಹೇಳ್ತೀವಿ. 42 ವಾರ ಕಳೆದ್ರೂ ನೋವೇ ಶುರುವಾಗಲಿಲ್ಲ ಅಂತಂದರೆ ಅದನ್ನು ಪೋಸ್ಟ್ ಡೇಟೆಡ್ ಅಂತ ಕನ್ಸಿಡರ್ ಮಾಡ್ತಾರೆ, ಅಂದರೆ ಅದನ್ನು ಪರಿಗಣಿಸ್ತಾರೆ. ಇದು ಅವಧಿ ಪೂರ್ವ ಅವಧಿ ನಂತರ ಅನ್ನೋದನ್ನು ಬಿಟ್ಟು ನಾವು ಅವಧಿಗೆ ಸರಿಯಾಗಿಯೇ ಶುರುವಾಯಿತು ಅಂತ ಅಂದ್ಕೊಂಡ್ರೆ, ಈ ಹೆರಿಗೆ ನೋವು ಶುರುವಾಗೋದಿದೆಯಲ್ಲ, ಇದು ಹೆಂಗೆ ಯಾವಾಗ ಶುರುವಾಗುತ್ತೆ ಅನ್ನೋದು ಇದೊಂದು ತುಂಬ ಸಂಕೀರ್ಣವಾಗಿರುವಂಥ ಒಂದು ವಿಚಾರ. ಅದನ್ನು ಖಚಿತವಾಗಿ ಇಂಥ ಟೈಮಿಗೆ ಇಷ್ಟೊತ್ತಿಗೆ ಶುರುವಾಗುತ್ತೆ ಅಂತ ವೈದ್ಯರಿಗೂ ಹೇಳೋಕ್ಕಾಗಲ್ಲ, ಅಥವಾ ಇನ್ಯಾರು ಫೇತ್ ಹೀಲರ್ಸ್ ಇರ್ತಾರಲ್ಲ ಅವರಿಗೂ ಹೇಳೋಕ್ಕಾಗಲ್ಲ. ಅದು ಯಾರಿಗೆ ಯಾವಾಗ ಅನ್ನೋದು ಅವರವರ ದೇಹಕ್ಕೆ ಮಾತ್ರ ಗೊತ್ತಿರುತ್ತೆ, ಅಮ್ಮನಿಗೂ ಮುಂಚೆನೇ ಹೇಳೋಕ್ಕಾಗಲ್ಲ. ಸೊ ಯಾವುದೋ ಒಂದು ಗಳಿಗೆಯಲ್ಲಿ ನಮ್ಮ ದೇಹದ ಹಾರ್ಮೋನಿನ ಎಲ್ಲ ವ್ಯವಸ್ಥೆ ಏನಿದೆಯೋ ಅದಕ್ಕೆ ಓ ಮಗುವಿನ ಬೆಳವಣಿಗೆ ಸಂಪೂರ್ಣ ಆಯಿತು, ಮಗು ಇವಾಗ ಗರ್ಭದಿಂದ ಹೊರ ಹೋಗುವಂಥ ಒಂದು ಕಾಲ ಬಂತು, ಇನ್ನು ಬೆಳವಣಿಗೆ ಆಗುವಂಥದ್ದು ಏನೂ ಇಲ್ಲ, ಮಗುವಿನ ಚಲನೆಯೂ ಇದಾಯಿತು, ಮಗುವಿನ ತಲೆನೂ ಕೆಳಗಡೆ ಬಂತು, ಇದಕ್ಕೆ ನಾನಾ ಸಿಗ್ನಲ್ಗಳು ನಾನಾ ತಯಾರಿಗಳಿದ್ದಾವೆ. ಅದೆಲ್ಲ ವೈದ್ಯ ವಲಯದಲ್ಲಿ ಇಲ್ಲದೆ ಇರೋರಿಗೆ ಸುಮ್ಮನೆ ಕಬ್ಬಿಣದ ಕಡಲೆಕಾಯಿ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ನಾನು ಹೇಳಲಿಕ್ಕೆ ಹೋಗಲ್ಲ. ಸೊ ಆ ಒಂದು ಕಾಲ ಬಂತು ಅಂತಂದು ಕೂಡಲೇ ಕೆಲವೊಂದು ತಯಾರಿ ಶುರುವಾಗುತ್ತೆ. ಅದರಲ್ಲಿ ಮೊದಲ ತಯಾರಿ ಏನಪ್ಪ ಅಂತಂದರೆ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ವಾ, ನಾವೀ ಒಂದು ಇಮೇಜನ್ನು ನಾವಿಲ್ಲಿ ನೋಡ್ತಾ ಇದ್ದರೆ ಇದು ಒಂದು ಗರ್ಭಸ್ಥ ಯೂಟ್ರಸ್, ಅಂದರೆ ಒಳಗಡೆ ಶಿಶು ಇರುವಂತಹ ಒಂದು ಯೂಟ್ರಸ್ ಈ ರೀತಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಇಲ್ಲಿ ಎರಡೂ ಕಡೆ ನಿಮಗೆ ಕಾಣ್ತಾ ಇದೆಯಲ್ವಾ, ಇದು ಆಚೆ ಈಚೆ ಕಾಣ್ತಾ ಇರುವಂಥದ್ದು ಫ್ಯಾಲೋಪಿಯನ್ ಟ್ಯೂಬ್ಸ್. ಇಲ್ಲಿ ಅದು ಮಾಸ್ಕ್ ಆಗಿಬಿಟ್ಟಿದೆ ಈ ಗರ್ಭದ ಬೆಳವಣಿಗೆ ಇರೋದ್ರಿಂದ. ಇದನ್ನು ಈ ಗರ್ಭಕೋಶವನ್ನು ಮುಂದೆ ಹಿಂದೆ ಆಚೆ ಈಚೆ ಎಲ್ಲ ಲಿಗಮೆಂಟ್ಸು ಟೈಟಾಗಿ ಹಿಡಿದು ಇಟ್ಕೊಂಡಿರ್ತವೆ. ಇಲ್ಲಿ ನಾವು ಕಾಣ್ತಾ ಇರೋದು ಗರ್ಭಕೋಶದ ಕೊರಳು, ಗರ್ಭಕೊರಳು ಅಥವಾ ಸರ್ವಿಕ್ಸ್. ಇದು ಇಡೀ ಗರ್ಭಕೋಶ ಅಂದರೆ ಯೂಟ್ರಸ್, ಇದು ಫಂಡಸ್ ಅಂದರೆ ಗರ್ಭಕೋಶದ ಮೇಲ್ಭಾಗ ಅಂತ ನಾವು ಹೇಳ್ಬೋದು. ಸೊ ಟರ್ಮ್ ಪ್ರೆಗ್ನೆನ್ಸಿ ಅಂದರೆ ತಿಂಗಳು ತುಂಬಿರುವ ಪ್ರೆಗ್ನೆನ್ಸಿಯಲ್ಲಿ ಮೊದಲು ಏನಾಗುತ್ತೆ ಅಂತಂದರೆ, ಈ ಗರ್ಭಕೋಶದ ಕೆಳಗಿನ ಕೊರಳಿದೆಯಲ್ಲ, ಈ ಗರ್ಭ ಕೊರಳು ತುಂಬ ಟೈಟಾಗಿ ಮುಚ್ಕೊಂಡ್ಬಿಟ್ಟಿರುತ್ತೆ. ಅದು ತುಂಬ ಮಾಂಸಲವಾಗಿರುವಂತಹ, ಅಂದರೆ ಈ ಪರ್ಸಲ್ಲಿ ನಾವು ಟೈಟಾಗಿ ಮುಚ್ಚಿದರೆ ಹೇಗೆ ಅದು ಇದಾಗಿರುತ್ತೋ ಹಾಗೆ ಈ ಇಡೀ ಗರ್ಭದ ಭಾರವನ್ನು ಒಂದು 3-3.5 kg ಮಗು ಇರ್ಬೋದು, ಪ್ಲಾಸೆಂಟ 1 kg ಇರ್ಬೋದು, ಮತ್ತು ಒಳಗಡೆ ನೀರು ಇರ್ಬೋದು, ಒಟ್ಟಾರೆ ಒಂದು ಆ್ಯಾವ್ರೇಜಾಗಿ ಒಂದು 7-8 kg. ಮತ್ತು ಈ ಗರ್ಭಕೋಶನೂ ಸೈಜಲ್ಲಿ ದೊಡ್ಡಾಗಿರುತ್ತೆ. ಹೆಚ್ಚು ಕಡಿಮೆ ಒಂದು 8ರಿಂದ 10 kg ಅಷ್ಟು ಹೆಚ್ಚಾದರೂ ಸಹ ಅದನ್ನು ಟೈಟಾಗಿ ಗಟ್ಟಿ ಹಿಡಿದು ಅದು ಕೆಳಗಡೆ ಜಾರ್ದಂಗೆ ಹಿಡಿದಿರೋದು ಯಾವುದಪ್ಪ ಅಂದರೆ ಗರ್ಭದ ಕೊರಳು.
ಅದಷ್ಟು ಟೈಟಾಗಿ ಹಿಡ್ಕೊಂಡಿರೋದು ಫಸ್ಟು ಸಿಗ್ನಲ್ಲು ಅದಕ್ಕೆ ಬರುತ್ತೆ ಸಹಜ ಹೆರಿಗೆಯಲ್ಲಿ. ಅದು ಯಾವ ರೀತಿ ಸಿಗ್ನಲ್ ಬರುತ್ತೆ ಅಂತಂದರೆ, ಅದು ಆ ಗರ್ಭಕೊರಳು ಟೈಟಾಗಿದ್ದಿದ್ದು ಸ್ವಲ್ಪ ಸ್ವಲ್ಪನೇ ಸಡ್ಲಾಗಿ ಟೇಕಪ್ ಆಗೋದು ಅಂತ ಹೇಳ್ತಾರೆ. ಅಂದರೆ ಗರ್ಭಕೋಶ ಗರ್ಭಕೊರಳು ಇರುತ್ತಲ್ಲ, ಆ ಗರ್ಭಕೊರಳಿನ ಮೇಲ್ಭಾಗ ತಾನು ಅಗಲ ಆಗ್ತಾ ಹಿಗ್ತಾ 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 ತಾನೂ ಸಹ ಗರ್ಭಕೋಶದ ಒಂದು ಭಾಗನೇ ಆಗ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ, ಗರ್ಭಕೊರಳಿನ ಉದ್ದ ಇದೆಯಲ್ಲ, ಉದ್ದ ಕಡಿಮೆ ಆಗುತ್ತೆ. ಅಂದರೆ ಇಷ್ಟುದ್ದ ಇದ್ದ ಗರ್ಭಕೊರಳು, ನನ್ನ ಕೈಯಷ್ಟು ಉದ್ದ ಇರಲ್ಲ, ನಿಮಗೆ ತೋರ್ಸಕ್ಕೆ ಹೇಳ್ತಾ ಇದ್ದೀನಿ. ಆ ಗರ್ಭಕೊರಳು ಮತ್ತು ಮೇಲ್ಗಡೆ ಗರ್ಭಕೋಶ ಇರುತ್ತೆ, ಗರ್ಭಕೋಶ ಗರ್ಭಕೊರಳು ಇರುತ್ತಲ್ಲ, ಆ ಗರ್ಭಕೊರಳು ಮತ್ತು ಗರ್ಭಕೋಶದ ಮಧ್ಯದ ಭಾಗ ತೆಳು ಆಗ್ತಾ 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 ಹೋಗಿ ಗರ್ಭಕೊರಳಿನ ಮೇಲ್ಭಾಗ ತಾನೂ ಗರ್ಭಕೋಶದ ಭಾಗವೇ ಆಗ್ತಾ ಬಂದ್ಬಿಡುತ್ತೆ. ಆವಾಗ ಗರ್ಭಕೊರಳಿನ ಲೆಂತು ಕಡಿಮೆ ಆಗ್ತಾ ಬಂದು ಕಡೆಗೆ ಕೆಳಗಡೆ ಬರ್ತಾ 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 ತುಂಬ ತೆಳ್ಳನೆಯ ಒಂದು ಟೈಟಾಗಿರುವ ಅಂಶ ಕೆಳಗಡೆ ಉಳ್ಕೊಳ್ಳುತ್ತೆ. ಇದನ್ನು ಟೇಕಿಂಗ್ ಅಪ್ ಆಫ್ ಸರ್ವಿಕ್ಸ್ ಅಂತ ಹೇಳ್ತಾರೆ. ಈ ಒಂದು ಪೀರಿಯಡ್ ಇದೆಯಲ್ಲ, ಅಂದರೆ ಗರ್ಭಕೊರಳು ಸರ್ವಿಕ್ಸ್ ಏನಿದೆಯಲ್ಲ, ಅದು ರೈಪಾಗಿ, ಅಂದರೆ ಅದು ತೆಳ್ಳಿಗಾಗ್ತಾ ಅಥವಾ ತನ್ನ ಮೇಲ್ಭಾಗನ ತೆಗೆದುಕೊಳ್ತಾ ತಾನು ಗರ್ಭಕೋಶದ ಕೆಳಭಾಗನೇನೋ ಅನ್ನೋ ಹಾಗೆ ಆಗ್ತಾ ಹೋಗೋ ಭಾಗ ಏನಿದೆಯಲ್ಲ, ಈ ಟೈಮಲ್ಲಿ ಒಂದು ಸ್ವಲ್ಪ ನೋವಿರುತ್ತೆ. ಸಣ್ಣಕ್ಕೆ ಕೆಳ ಹೊಟ್ಟೆ ನೋವು, ಕೆಳಗೆ ನೋವು ಒಂಥರ ಕುಸ್ತಂಗೆ ಆಗೋದು, ಮಧ್ಯ ಮಧ್ಯೆ ಒಂದು ಸಲ ಏನೋ ವಜ್ಜೆ ಆದಂಗೆ ಆಗೋದು, ಈ ಥರದ ಒಂದು ಸಣ್ಣ ನೋವಿನ ಅನುಭವ ಇರುತ್ತೆ. ಮತ್ತು ಈ ಗರ್ಭಕೊರಳು ಪೂರ್ತಿ ಆಗಿ ಆಗಿ ಟೇಕಪ್ ಆಗಿ ಆಗಿ ಗರ್ಭಕೊರಳಿನ ಕೆಳಭಾಗ ಟೈಟಾಗಿ ಮುಚ್ಕೊಂಡಿರುತ್ತೆ ಅಂತ ಹೇಳಿದ್ನಲ್ಲ, ಅದು ನಿಧಾನ ತೆಕ್ಕಳಕ್ಕೆ ಶುರು ಮಾಡುತ್ತೆ, ಸಾವಕಾಶ ಓಪನ್ ಆಗಲಿಕ್ಕೆ ಶುರುವಾಗುತ್ತೆ. ಮೊದಲು ಒಂದು ಬೆರಳನ್ನು ಒಳಗೆ ಹಾಕೋಕ್ಕಾಗಲ್ಲ, ಅಷ್ಟು ಟೈಟಾಗಿ ಮುಚ್ಕೊಂಡಿರುತ್ತೆ. ಮತ್ತು ಅದರಲ್ಲಿ ಯಾವುದೇ ಮೂತ್ರ ಇರ್ಬೋದು ಅಥವಾ ವೀರ್ಯ ಇರ್ಬೋದು ಅಥವಾ ಬೇರೆ ಇನ್ಯಾವುದು ಯೋನಿಯಲ್ಲಿ ಆಗಿರೋ ದ್ರವ ಇರ್ಬೋದು, ಯಾವುದೂ ಸಹ ಸೀದಾ ಗರ್ಭಕೋಶದೊಳಗೆ ಹೋಗಿ ಇನ್ಫೆಕ್ಷನ್ ಆಗಬಾರ್ದು. ಆ ಥರ ಗರ್ಭಕೊರಳು ಒಂದು ಮ್ಯೂಕಸ್ ಪ್ಲಗ್ ಹಾಕಿ ಟೈಟಾಗಿ ಹಿಡ್ಕೊಂಡ್ಬಿಟ್ಟಿರುತ್ತೆ. ಅದು ಇವಾಗ ತಿಂಗಳು ತುಂಬಿದ ಮೇಲೆ ಸಿಗ್ನಲ್ ಮೇಲಿಂದ ಬಂದ ಕೂಡಲೇ ಅದು ಗರ್ಭಕೊರಳು ತಾನು ತಿನ್ನಾಗ್ತಾ ಆಗ್ತಾ ತೆಳು ಆಗ್ತಾ ಆಗ್ತಾ ಗರ್ಭಕೋಶದ ಕೆಳಭಾಗಕ್ಕೆ ಸೇರ್ತಾ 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 ಆ ಗರ್ಭಕೊರಳು ನಿಧಾನ ಓಪನ್ ಅಪ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಒಂದು ಬೆರಳು ಹಾಕೋಕ್ಕಾಗದೇ ಇರುವಂಥ ಕಂಡೀಷನ್ನಿಂದ 3 ಸೆಂಟಿಮೀಟ್ರ್ ತನಕ ಅದು ಓಪನ್ ಆಗೋದೇನಿದೆಯಲ್ಲ, ಅದನ್ನು ನಾವು ಲೇಬರಿನ ಮೊದಲ ಹಂತ, ಫಸ್ಟ್ ಫೇಸ್ ಅಂತ ಕರಿತೀವಿ. ಈ ಮೊದಲ ಹಂತದ ಲೇಬರ್ ಏನಿದೆಯೋ, ಅಂದರೆ ಹೆರಿಗೆ ನೋವೇನಿದೆಯೋ, ಇದರಲ್ಲಿ ಸ್ವಲ್ಪ ಕೆಂಪು ಅರೆಗೆಂಪು ದ್ರವ ಹೊರಗೆ ಹೋಗೋಕ್ಕೆ ಶುರುವಾಗುತ್ತೆ, ಸಣ್ಣಕ್ಕೆ ಕೆಳ ಹೊಟ್ಟೆ ನೋವು ಕಾಣಿಸೋಕ್ಕೆ ಶುರುವಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ವಜ್ಜೆ ವಜ್ಜೆ ಅನ್ಸೋಕ್ಕೆ ಶುರುವಾಗುತ್ತೆ.
ಮತ್ತು ಈ ಫಸ್ಟ್ ಸ್ಟೇಜ್ ಅನ್ನೋದು ತುಂಬ ದೀರ್ಘಕಾಲದ್ದಾಗಿರುತ್ತೆ. ಅಂದರೆ ಇದು ಲೇಟೆಂಟ್ ಫೇಸ್, ಮೊದಲನೇ ಹಂತ ಅಲ್ಲ, ಲೇಟೆಂಟ್ ಫೇಸ್ ಅಂತ ಹೇಳ್ತೀವಿ. ಅಂದರೆ ಮೊದಲ ಹಂತದ ಮುಂಚಿನ ಹಂತ ಇದು. ಕೆಲವರಿಗೆ 2-3 ದಿವಸನೂ ಈ ಲೇಟೆಂಟ್ ಫೇಸೇ ಆಗಿರ್ಬೋದು ಅಂತ ಹೇಳ್ಬೋದು. ಸೊ ಈ ಲೇಟೆಂಟ್ ಫೇಸ್ ಡೈಲಟೇಷನ್ ಏನಿದೆಯೋ ಈ ಅವಧಿಯಲ್ಲಿ ಸಾಧಾರಣವಾಗಿ ಗರ್ಭಿಣಿಯರು ನನಗೆ ನೋವು ಶುರುವಾಗ್ಬಿಡ್ತು, ಅಯ್ಯೋ ಇನ್ನೂ ಡೆಲಿವರಿನೇ ಆಗ್ತಿಲ್ಲಲ್ಲ, ಇನ್ನೂ ಡೆಲಿವರಿನೇ ಆಗ್ತಾ ಇಲ್ಲಲ್ಲ, ಇದು 2ರಿಂದ 3 ದಿವಸದ ತನಕ ತಗೊಳ್ಬೋದು ಕೆಲವರು. ಆವಾಗ ಡಾಕ್ಟ್ರು ನೋಡೋಣ ನೋಡೋಣ ಇರಿ, ಏನು ಹೆದರ್ಕೋಬೇಡಿ, ನೋಡೋಣ ಇರಿ ನೋಡೋಣ ಇರಿ ಅಂತ ಹೇಳೋದನ್ನು ನಾವು ನೋಡ್ಬೋದು. ಇದು ಲೇಟೆಂಟ್ ಫೇಸಿನ ಒಂದು ಕಾಲ. ಮತ್ತಿದು ಪ್ರೈಮಿಗಳಲ್ಲಿ, ಅಂದರೆ ಪ್ರೈಮಿ ಅಂದರೆ ನಾವು ಹೇಳೋದು ಮೊದಲ ಸಲ ಹೆರಿಗೆಗೆ ಅಂತ ಬರ್ತಾರಲ್ಲ ಅವರಲ್ಲಿ ಈ ಲೇಟೆಂಟ್ ಫೇಸು ದೀರ್ಘವಾಗಿರುತ್ತೆ. ಒಂದೋ ಎರಡೋ ಹೆತ್ತಿರೋರಲ್ಲಿ ಈ ಲೇಟೆಂಟ್ ಫೇಸು ತುಂಬ ಸಣ್ಣದಿರುತ್ತೆ ಅಂತ ಹೇಳ್ಬೋದು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಒಂದು ಹಂತದಿಂದ, ಅಂದರೆ ಮೊದಲ ಈ ಲೇಟೆಂಟ್ ಫೇಸಿಂದ, ನಾನು ಮೊದಲು ನಿಮಗೆ ಹೇಳ್ತಾ ಹೇಳ್ತಾ ಲೇಟೆಂಟ್ ಮತ್ತು ಫಸ್ಟ್ ಫೇಸ್ ಎರಡನ್ನು ಸೇರಿಸಿ ಹೇಳ್ಬಿಟ್ಟಿದ್ದೀನಿ. ಈ 3 ಸೆಂಟಿಮೀಟರ್ ಡೈಲಟೇಷನ್ ಆಗೋ ಫಸ್ಟ್ ಫೇಸ್ ಇದೆಯಲ್ಲ, ಇದು ನೋವು ಶುರುವಾದಾಗಿಂದ ಲೇಟೆಂಟ್ ಫೇಸಿನ ನಂತರ ಫಸ್ಟ್ ಫೇಸ್ ಮುಗಿಯೋಕ್ಕೆ ಒಂದು 6ರಿಂದ 12 ತಾಸು ತನಕ ತಗೊಳುತ್ತೆ. ಅಂದರೆ ಪೂರ್ತಿ ಥಿನ್ನಿಂಗ್ ಆಫ್ ಸರ್ವಿಕ್ಸ್ ಆಗಿ ಆಮೇಲೆ ಅದು ಓಪನ್ ಆಗಿ 3 ಸೆಂಟಿಮೀಟ್ರಷ್ಟು ಡೈಲಟೇಷನ್ ಆಗಲಿಕ್ಕೆ ಇದು ಲೇಟೆಂಟ್ ಫೇಸಿಂದ ಮೊದಲ ಹಂತ ಮುಗಿಯೋಕ್ಕೆ 6ರಿಂದ 12 ತಾಸು ತನಕ ತಗೊಳ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ಲೇಟೆಂಟ್ ಫೇಸೇ ಎಷ್ಟೋ ಸಲ 2 ದಿವಸ 3 ದಿವಸದವರೆಗೆ ತಗೊಳುತ್ತೆ. ಸೊ ಅಂಥ ಟೈಮಲ್ಲಿ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿಬಿಟ್ಟು ಡಾಕ್ಟ್ರು ಹೇಳ್ತಾರೆ, ಇನ್ನೂ ನಿಮ್ಮದು ಓಪನ್ ಆಗಿಲ್ಲ, ಇನ್ನೂ ಸರ್ವಿಕ್ಸ್ ಇನ್ನೂ ಕ್ಲೋಸೇ ಇದೆ, ಆಸ್ ಕ್ಲೋಸೇ ಇದೆ. ಆವಾಗ ನಾನು ಹೇಳಿದ್ನಲ್ಲ ನಿನ್ನೆ ಮಾತಾಡುವಾಗ, ಗೂಗಲ್ ಮಾಡಿಬಿಟ್ಟು why my os is not opening ಅಂತ ಕೆಲವರು ಆತಂಕಕ್ಕೊಳಗಾಗಿ ಅಯ್ಯೋ ಇನ್ನೂ ಹೆರಿಗೆನೇ ಆಗಲಿಲ್ಲ, ಇನ್ನೂ ಹೆರಿಗೆನೇ ಆಗಲಿಲ್ಲ. ಈ ಒಂದು ಆತಂಕದ ಕರೆ ಅಥವಾ ಆತಂಕದ ಕೇಳಿಕೆಗಳು ಕೆಲವರು ಅಯ್ಯೋ ಕಾಯೋದು ಬೇಡ, ಈಗಲೇ ಏನಾದ್ರು ಮಾಡಿಬಿಡಿ ಏನಾದ್ರು ಮಾಡಿಬಿಡಿ ಅನ್ನೋ ತನಕನೂ ಹೋಗುತ್ತೆ. ಆದರೆ ಏನೂ ಹೆದರೋದು ಬೇಡ. ಈ ಲೇಟೆಂಟ್ ಫೇಸು ಮೊದಲ ಸಲ ಅಂತೂ 2ರಿಂದ 3 ದಿನ ತಗೊಳತ್ತೆ. ಅಷ್ಟು ಆದಮೇಲೆ ಈ ಕೆಳಗಿನ ಸರ್ವಿಕ್ಸ್ ಡೈಲಟೇಷನ್ ಆಗ್ತಾ ಆಗ್ತಾ ಬಂದು ಮೊದಲ ಹಂತದ ಡೈಲಟೇಷನ್ ಆಗುತ್ತೆ. ಈ ಮೊದಲ ಹಂತದ ಡೈಲಟೇಷನ್ನಲ್ಲಿ ಬರೀ ಕೇವಲ ಮಗುವಿನ ಇದಷ್ಟೇ ಅಲ್ಲ, ಮಗುನೂ ಸಹ ಕೆಳಗಡೆ ಬರೋದು, ಕೆಳಗಡೆ ಬಂದು ಫಿಕ್ಸ್ ಆಗೋದು ಆಗಿರೋದೆಲ್ಲ ಮೊದಲೇ ಆಗಿರುತ್ತೆ. ಮೇಲಿಂದ ಈ ಗರ್ಭಕೋಶದ ಏನು ಈಗ ನೀವು ಇದನ್ನು ನೋಡ್ಬೋದು ಇವಾಗ, ಅದನ್ನು ತೋರಿಸಿ ನಾನು ಹೇಳಿದರೆ ನಿಮಗೆ ಸ್ವಲ್ಪ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನೀವು ನೋಡ್ತಾ ಇರುವಂಥದ್ದು ಒಂದು ಗರ್ಭಸ್ಥ ಗರ್ಭಕೋಶ ಹೇಗಿರುತ್ತೆ ಅನ್ನೋದು ಆಗಲೇ ನೀವು ಒಂದು ಸಲ ನೋಡಿದ್ದೀರ. ಇದರಲ್ಲಿ ಇಲ್ಲಿ ಕೆಳಗಡೆ ಏನು ಕಾಣ್ತಾ ಇದೆಯಲ್ಲ, ಇದು ಗರ್ಭಕೊರಳು. ಲೇಟೆಂಟ್ ಫೇಸ್ ಅಂತ ಹೇಳಿದರೆ, ಅಂದರೆ ಮೊದಲ ಹಂತ ಇದಾಗೋದಕ್ಕಿಂತ ಮುಂಚೆ ನಾನು ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ದು, ಈ ಗರ್ಭಕೊರಳೇನಿದೆಯಲ್ಲ ಇದು ತೆಳು ಆಗ್ತಾ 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 ಬಂದು ಇದು ತಾನೂ ಗರ್ಭಕೋಶದ ಭಾಗನೇನೋ ಅನ್ನೋ ಥರ ಆಗ್ತಾ ಹೋಗಿ ಈ ಕೆಳಗಿನ ಗರ್ಭಕೊರಳ ಬಾಯಿ ಏನಿದೆಯಲ್ಲ ಅದೂ ಸಹ ಓಪನ್ ಆಗಿ ಒಂದು 3 ಸೆಂಟಿಮೀಟ್ರಷ್ಟು ಓಪನ್ ಆಗೋದೇನಿದೆಯಲ್ಲ ಇದು ಲೇಟೆಂಟ್ ಫೇಸ್ ಅಂತ ಹೇಳ್ತಾರೆ. ಆಮೇಲೆ ಆ 3 ಸೆಂಟಿಮೀಟ್ರು ಇದು ಓಪನ್ ಆದಮೇಲೆ ಅಲ್ಲಿಂದ ಹಿಡಿದು ಪೂರ್ತಿ ಗರ್ಭಕೊರಳು ಓಪನ್ ಆಗೋದು ಅಂತಂದರೆ 10 ಸೆಂಟಿಮೀಟ್ರ್ ಡೈಲಟೇಷನ್ ಅಂತ. ಇದನ್ನು ನಾವು ಯೋನಿಯಲ್ಲಿ ಎಕ್ಸಾಮಿನೇಷನ್ ಮಾಡಿದವಾಗ ಗೊತ್ತಾಗುತ್ತೆ, ಇದು ಉಳಿದೋರಿಗೆ ಗೊತ್ತಾಗೋದು ಕಷ್ಟ. ಸೊ ಆ 3 ಸೆಂಟಿಮೀಟ್ರ್ ಲೆವೆಲ್ಲಿಂದ ಪೂರ್ತಿ ಡೈಲಟೇಷನ್ ಆಗುವಂಥದ್ದನ್ನು ನಾವು ಮೊದಲ ಹಂತ, ಫಸ್ಟ್ ಸ್ಟೇಜ್ ಆಫ್ ಲೇಬರ್ ಅಂತ ಕರಿತೀವಿ. ಆದರೆ ಆ ಪೂರ್ತಿ ಡೈಲಟೇಷನ್ ಆಗುವವರೆಗಿನ ಅವಧಿ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, 2-3ನೇ ಹಂತದ ಡೆಲಿವರಿಗಳಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಇದು 6ರಿಂದ 12 ಗಂಟೆಗಳ ತನಕನೂ ಸಹ ಈ ಮೊದಲ ಹಂತ ಎಕ್ಸ್ಟೆಂಡ್ ಆಗ್ಬೋದು. ಅವಾಗ ಏನಾಗುತ್ತೆ, ಈ ಮೇಲಿನಿಂದ ಈ ಕಾಂಟ್ರಾಕ್ಷನ್ ಅಂತ ಹೇಳ್ತೀವಿ, ಅಂದರೆ ಈ ಸ್ನಾಯುಗಳು ಒತ್ತಕ್ಕೆ ಶುರು ಮಾಡ್ತವೆ. ಈ ಮೇಲಿಂದ ಸ್ನಾಯುಗಳು ಒತ್ತಿ ಒತ್ತಿ ಆ ಒತ್ತುವಿಕೆಗೆ ಮತ್ತು ಈ ಒತ್ತುವಿಕೆಗೆ ಇದರ ಸ್ನಾಯುಗಳು ಹೆಂಗಿರುತ್ತೆ ಅಂದರೆ ಇದು ಮೇಲಿಂದ ಕಾಂಟ್ರಾಕ್ಷನ್ ಆದಂಗೂ ಇದು ಕೆಳಗಡೆ ಬಾಯಿ ಕಳೀತಾ ಹೋಗುತ್ತೆ. ಸೊ 10 ಸೆಂಟಿಮೀಟ್ರು ಪೂರ್ತಿ ಡೈಲಟೇಷನ್ ಆಗುವವರೆಗಿನ ಈ 6ರಿಂದ 12 ತಾಸಿನ ಅವಧಿಯಲ್ಲಿ ಬಸುರಿಗೆ ಒಂದೇ ಸಮ ನೋವು ಬರೋಕ್ಕೆ ಶುರುವಾಗುತ್ತೆ. ಮೇಲೆ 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 ನೋವು ಬಂತಲ್ಲ ಅಂದರೆ 1 ನಿಮಿಷ 2 ನಿಮಿಷ ಅದನ್ನು ಬೇರೆ ಇನ್ಯಾವ ನೋವಿಗೂ ಹೋಲ್ಸೋಕ್ಕೆ ಸಾಧ್ಯ ಇಲ್ಲ. ಮತ್ತು ಮನುಷ್ಯರು ಅನುಭವಿಸಬಹುದಾದಂತಹ ಹೈಯೆಸ್ಟ್ ನೋವು ಯಾವುದಪ್ಪ ಅಂದರೆ ಬಸುರಿ ಅನುಭವಿಸುವಂತಹ ಹೆರಿಗೆ ನೋವು. ಅಷ್ಟು ತೀವ್ರತರವಾದ ನೋವು ಅನುಭವಿಸ್ತಾರೆ. ಆ ನೋವು ಬಂದು ಬಂದು ಕಂಟಿನ್ಯೂಸ್ ಆಗೇನು ಬರಲ್ಲ, ಒಂದು ಸಲ ನೋವು ಬಂದ ಮೇಲೆ ಆಮೇಲೆ ನೋವು ಕಡಿಮೆ ಆಗಿಬಿಡುತ್ತೆ. ಅಂದರೆ ಕಾಂಟ್ರಾಕ್ಷನ್ ಒಂದು ಸಲ ನಿಂತ್ಕೊಳ್ಳುತ್ತೆ. ಆವಾಗ ಒಂದು ನಿರಾಳ, ಓ ನೋವು ಕಡಿಮೆ ಆಯಿತು ಅಂತ ಮತ್ತೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಮತ್ತೆ ಆಮೇಲೆ 5-10 ನಿಮಿಷ ಆದಮೇಲೆ ಮತ್ತೆ ಒಂದು ಕಾಂಟ್ರಾಕ್ಷನ್ ಬರುತ್ತೆ, ಮತ್ತೆ 1 ನಿಮಿಷ 2 ನಿಮಿಷ ಬಂದು ಮತ್ತೆ ರಿಲ್ಯಾಕ್ಸ್ ಆಗುತ್ತೆ. ಸೊ ಬಿಟ್ಟು ಬಿಟ್ಟು ಬರುವಂತಹ ಈ ಒಂದು ಸಿವಿಯರ್ ಆಗಿರುವ ತೀವ್ರವಾಗಿರುವ ನೋವೇನಿದೆಯಲ್ಲ, ಹೆರಿಗೆ ನೋವೇನಿದೆಯಲ್ಲ, ಇದು ಬರೀ ನೋವು ಅನ್ನೋದು ಅನುಭವಿಸುವ ಇದಷ್ಟೇ ಅಲ್ಲ, ಈ ಯುಟ್ರೈನ್ ಕಾಂಟ್ರಾಕ್ಷನ್ನಿನ ಜೊತೆ ಜೊತೆಗೆ ಮೇಲಿಂದ ಮಗುವನ್ನು ಒತ್ತೋದು ಮತ್ತು ಕೆಳಗಿಂದ ಗರ್ಭಕೋಶದ ಬಾಯಿ ಓಪನ್ ಆಗೋದು ಎರಡೂ ಕ್ರಿಯೆನೂ ಸಹ ಒಟ್ಟೊಟ್ಟಿಗೆ ಸಂಭವಿಸ್ತಾ ಇದೆ ಅಂತ ಹೇಳ್ಬೋದು. ಇದು 6ರಿಂದ 12 ತಾಸು ತಗೊಂಡು ಆಮೇಲೆ ಒಂದು ಹಂತದಲ್ಲಿ ಈ ಒಳಗಡೆ ಇರೋ ಮಗು ಇದೆಯಲ್ಲ, ಅದು ಒಂದು ನೀರಿನ ಚೀಲದಲ್ಲಿರುತ್ತೆ. ಒಂದು 2-3 ಹಂತದ ಲೇಯರ್ ಅಂದರೆ ಪದರ ಇರುವ ಒಂದು ಚೀಲ, ಆ ಚೀಲದೊಳಗೆ ನೀರು, ಆ ನೀರಿನ ಆ ಹೊರಗಿನ ಲೇಯರ್ಗಳು ಸಹ ಒಂದು ಲೇಯರ್ ಇನ್ನೊಂದು ಲೇಯರಿನ ಮಧ್ಯೆ ನೀರಿರುತ್ತೆ, ಅದು ಮತ್ತು ಇದ್ರ ಮಧ್ಯೆ ನೀರಿರುತ್ತೆ, ಅದು ಮತ್ತು ಮಗುವಿನ ಮಧ್ಯೆ ನೀರಿರುತ್ತೆ. ಅಂದರೆ ಈ ನೀರಿನ ಹಲವು ಲೇಯರ್ಗಳ ಮಧ್ಯ ಮತ್ತೆ ನೀರೊಳಗಡೆ ಮಗು ಈಜದಿದೆಯಲ್ಲ, ಇದೊಂಥರ ಶಾಕ್ ಅಬ್ಸಾರ್ಬರ್ ಥರ. ನಾವು ಮೇಲೆ ಕೆಳಗೆ ಬಗ್ಗಿ ಎದ್ದು ಕೂತು ಏನು ಮಾಡಿದರೂ ಮಗುವಿಗೆ ಅದರ ಪ್ರೆಷರ್ ತಾಕದೇ ಇರೋ ಹಾಗೆ ಮಗುವನ್ನು ಕಾಪಾಡಲಿಕ್ಕೆ ಅಂತ ಒಂದು ನೀರಿನ ಹಲವು ಚೀಲಗಳ 3-4 ಚೀಲಗಳ ಮಧ್ಯೆ ಮಗು ಇರುತ್ತೆ.
ಸೊ ಯಾವಾಗ ಈ ಡೈಲಟೇಷನ್ ಆಗ್ತಾ ಆಗ್ತಾ ಇರುವಾಗ ಈ ಪ್ರೆಷರಿಗೆ ಆ ನೀರಿನ ಚೀಲ ತೆಳ್ಳಗಿರುತ್ತಲ್ಲ, ಅದು ಒಡೆಯುತ್ತೆ. ಆವಾಗ ಅದನ್ನು ನೆತ್ತಿ ನೀರು ಹೋಗೋದು ಅಂತ ಹೇಳ್ತಾರೆ, ಅಥವಾ ವಾಟರ್ ಔಟ್ ಆಗೋದು. ಅದನ್ನು ಈಗ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿ ಹೇಳ್ತಾರೆ. ಇಲ್ಲಿ ಅದನ್ನು ನೆತ್ತಿ ನೀರು ಹೋಯಿತು. ಸೊ ನೀರು ಹೋದ್ಮೇಲೆ ಜಾಸ್ತಿ ಟೈಮು ತಗೊಳ್ಳೋ ಹಾಗಿಲ್ಲ. ನೆತ್ತಿ ನೀರು ಹೋದ್ಮೇಲೆ ನೋವು ಮತ್ತು ಸಾಧಾರಣವಾಗಿ ನೀರು ಹೋದ ನಂತರ ಮಗುವಿನ ತಲೆ ಆವಾಗ ನಮಗೆ ಕೈಗೆ ನೆತ್ತಿ ಸಿಗ್ತಾ ಇರುತ್ತೆ. ಸೊ ಅದು ಕೆಳಗಡೆ ಬಂದು ಫಿಕ್ಸ್ ಆದಮೇಲೆ ಮತ್ತೆ ಹೆಚ್ಚು ಟೈಮ್ ತಗೊಳ್ಳಲ್ಲ. ನೋವು ಹೆಚ್ಚೆಚ್ಚೆಚ್ಚೆಚ್ಚು ಜೋರು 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 ಆಗ್ತಾ ಹೋಗಿ ಮಗುವಿನ ತಲೆ ನಿಧಾನ ಹೊರಗಡೆ ಬಂದು, ತಲೆ ಬಂದಮೇಲೆ ಹೆಗಲು ಬಂದು, ಹೆಗಲಾದಮೇಲೆ ಕುಂಡೆ ಭಾಗ, ಕಾಲು, ಕೈ ಇದೆಲ್ಲ ಬರೋದೇನಿದೆಯಲ್ಲ, ಈ ಮಗುವನ್ನು ಹೊರಗಡೆ ಬರೋ ತನಕ ಈ ಸ್ಟೇಜ್ ಏನಿದೆಯಲ್ಲ ಇದು ಎರಡನೇ ಸ್ಟೇಜ್ ಅಂತ ಹೇಳ್ತೀವಿ. ಅಂದರೆ ಗರ್ಭಕೊರಳು ಪೂರ್ತಿ ಓಪನ್ ಆಗುವಂಥದ್ದು 3 ಸೆಂಟಿಮೀಟ್ರಿಂದ 10 ಸೆಂಟಿಮೀಟ್ರ್ವರೆಗೆ ಅದು ಮೊದಲ ಹಂತ ಆಯಿತು. ಎರಡನೇ ಹಂತದಲ್ಲಿ ಶಿಶು ಪೂರ್ತಿ ಹೊರಗಡೆ ಬರುವಂಥದ್ದು ಇದು ಸೆಕೆಂಡ್ ಸ್ಟೇಜ್. ಶಿಶು ಬಂದುಬಿಟ್ರೆ ಮುಗಿಲಿಲ್ಲ. ಶಿಶು ಬಂದ ನಂತರ ಅದರದ್ದು ಹೊಕ್ಕಳು ಬಳ್ಳಿ ಬರುತ್ತಲ್ಲ, ಆ ಹೊಕ್ಕಳು ಬಳ್ಳಿ ಅಮ್ಮನ ಹೊಟ್ಟೆ ಒಳಗೆ ಇನ್ನೂ ಇರುತ್ತೆ. ಮಾಸು ಅಂತ ಹೇಳ್ತಾರೆ, ಪ್ಲಾಸೆಂಟ ಅಂತ ಹೇಳ್ತಾರೆ. ಅಂದರೆ ಅದು ಹೆಚ್ಚು ಕಡಿಮೆ ಇಷ್ಟು ನಮ್ಮ ಎರಡು ಕೈ ಸೇರಿಸಿದ್ರಾಗುವಷ್ಟು ದೊಡ್ಡ ಇರುವಂತಹ ತಾಯಿಯ ರಕ್ತನ ಮಗುವಿಗೆ ಕೊಡುವಂತಹ ಒಂದು ಭಾಗ. ಅದು ಪೂರ್ತಿ ವಿಲ್ಲೈ ಬೆರಳಿನಂತಹ ರಚನೆ. ತಾಯಿಯ ಗರ್ಭಕೋಶದೊಳಗೆ ಹೊಕ್ಕೊಂಡು ಅಲ್ಲಿಂದ ರಕ್ತನ ಹೀರಿ ಅದನ್ನು ರಕ್ತನಾಳಗಳ ಮೂಲಕ ಹೊಕ್ಕಳು ಬಳ್ಳಿ ಮೂಲಕ ಮಗುವಿಗೆ ತಲುಪಿಸುವಂತಹ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಭಾಗ. ಮಗು ಹೊರಗಡೆ ಬಂದ ಮೇಲೆ ನಾವು ಹೊಕ್ಕಳು ಬಳ್ಳಿನ ಕಟ್ ಮಾಡ್ತೀವಿ, ಮಗುನ ಆಚೆ ಕಡೆ ತಗೊಂಡು ಹೋಗ್ತಾರೆ. ಆದರೆ ಆ ಹೊಕ್ಕಳು ಬಳ್ಳಿಯ ಮತ್ತೊಂದು ತುದಿ ಅಮ್ಮನ ಗರ್ಭಕೋಶದಲ್ಲಿ ಇನ್ನೂ ಇರುತ್ತೆ. ಅದು ಯಾವುದಂತಂದರೆ ಪ್ಲಾಸೆಂಟ ಅಥವಾ ಮಾಸು. ಅರ್ಧ ಗಂಟೆಯಲ್ಲಿ ಅದು ಹೊರಗೆ ಬರಲೇಬೇಕು. ಸೊ ಆ ಪ್ಲಾಸೆಂಟ ಮತ್ತು ಮಾಸ್ ಏನಿದೆಯೋ ಪೂರ್ತಿ ಹೊರಗಡೆ ಬರುತ್ತಲ್ಲ, ಅದನ್ನು ಮೂರನೇ ಹಂತ ಅಂತ ಕರಿತೀವಿ. ಒಂದು ಸಲ ಪ್ಲಾಸೆಂಟ ಹೊರಗೆ ಬಂದಮೇಲೆ ಥರ್ಡ್ ಸ್ಟೇಜ್ ಆಫ್ ಲೇಬರು ಮುಗೀತು ಅಂತ. ಇಷ್ಟಕ್ಕೆ ಗರ್ಭಿಣಿಯ ಇದು ಮುಗೀತು, ಅವಳನ್ನು ರೂಮಿಗೆ ಕಳಿಸ್ಬೋದು, ಮಗುನು ಕೈಗೆ ಬಂತು, ಮುಗೀತು ಅಂತ ಭಾವಿಸ್ತಾರೆ. ಆದರೆ ವೈದ್ಯಕೀಯ ವಲಯದವರಿಗೆ ಫೋರ್ತ್ ಸ್ಟೇಜ್ ಅಂತ ಒಂದಿದೆ. ಅಂದರೆ ಗರ್ಭಿಣಿ ಡೆಲಿವರಿಯ ಕ್ರಿಯೆಯನ್ನು ಮುಗಿಸಿ ರೂಮಿಗೆ ಹೋದ ಮೇಲೂ ಸಹ 2 ತಾಸು ಅವಳನ್ನು ತೀವ್ರ ನಿಗಾದಲ್ಲಿ ಇಡಬೇಕಾಗುತ್ತೆ. ಯಾಕೆಂದರೆ PPH ಅಂತ ಹೇಳ್ತಾರೆ, ಅಂದರೆ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಮತ್ತು ಆ ಥರದ ಕೆಲವು ಕಾಂಪ್ಲಿಕೇಶನ್ಗಳು ಮೊದಲ 2 ಗಂಟೆಯಲ್ಲಿ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಿರೋದ್ರಿಂದ ಆ ಫೋರ್ತ್ ಸ್ಟೇಜಲ್ಲಿ ಅವರನ್ನು ಗರ್ಭಿಣಿ ಬಾಣಂತಿಯನ್ನು ತುಂಬ ನಿಗಾದಲ್ಲಿ ಇಟ್ಟಿರ್ತಾರೆ ಅಂತ ಹೇಳ್ಬೋದು. ಈಗ ಇದನ್ನು ಒಂದು ಸಲ ನಾನು ಓಪನ್ ಮಾಡಿದರೆ ನಿಮಗೆ ಇದರಲ್ಲಿ ಒಂದು ಐಡಿಯಾ ಬರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇದು ಎಷ್ಟು ಹೇಳಿದರೂ ಅರ್ಥ ಆಗುವಂಥದ್ದಲ್ಲ. ಇದನ್ನು ನಾವು ಕಲ್ಪನೆ ಮಾಡಿಕೊಂಡು ನೋಡಿ, ಕೊನೆಗೆ ಮಗುನ ನೋಡಿ ಓ ಇದು ಮುಗೀತು ಅಂತ ಅಂದ್ಕೊಳ್ಬೇಕು ಬಿಟ್ಟರೆ ಇದು ಒಂದೇ ಸಲ ಅರ್ಥ ಆಗುವಂಥ ವಿಚಾರ ಅಲ್ಲ. ಗರ್ಭಕೋಶ ಈ ಥರ ಇರುತ್ತಲ್ಲ, ಇದನ್ನು ನಾವೇನಾದರೂ ಅಕಸ್ಮಾತು ಓಪನ್ ಮಾಡಿ ಹೆಂಗಿದೆ ಅಂತ ನೋಡಿದ್ರೆ, ಸಿಸೇರಿಯನಲ್ಲಿ ನಾವೇನು ಈ ರೀತಿ ಓಪನ್ ಮಾಡಲ್ಲ, ಮಗು ಈ ಥರ ಇರುತ್ತೆ. ಅಂದರೆ ತಲೆ ಕೆಳಗಾಗಿ ಇರುವಂತಹ ಮಗು ಹೀಗೆ ಅದರ ತಲೆ ಕೆಳಗಾಗಿ ಕೈ, ಕಾಲು, ಕುಂಡೆ ಈ ರೀತಿಯಾಗಿ ಮಗು ಇರುತ್ತೆ. ಸೊ ಗರ್ಭದ ಕೊರಳು ಇದು. ಈ ಗರ್ಭ ಕೊರಳು ಓಪನ್ ಆಗಿ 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 ನಿಧಾನವಾಗಿ ಶಿಶುವಿನ ತಲೆ ಕೆಳಗಡೆ ಬಂದು ಬಂದು ಫಸ್ಟ್ ತಲೆ ಬಂದು, ಕುತ್ತಿಗೆ ಬಂದು, ಆಮೇಲೆ ಹೆಗಲು, ಕೈ, ಆಮೇಲೆ ಹೊಟ್ಟೆ ಬಂದು, ಕುಂಡೆ, ಆಮೇಲೆ ಕಾಲು ಬರುತ್ತೆ. ಸೊ ಈ ಮಗುವಿನ ಎದುರುಗಡೆ ಇಲ್ಲಿ ನಮಗೆ ಕಾಣ್ತಾ ಇರುವಂಥದ್ದು ಪ್ಲಾಸೆಂಟಾ ಅಥವಾ ಮಾಸ್ ಅಂತ ಹೇಳ್ತಾರೆ. ಈ ಮಾಸಿಂದನೇ ಹೊರಟಿರುವಂತಹ ಹೊಕ್ಕಳ ಬಳ್ಳಿ ಮಗುವಿನ ಹೊಕ್ಕಳಿಗೆ ರಕ್ತ ಸಂಚಾರ ಮಾಡ್ತಾ ಇರುತ್ತೆ. ಮಗು ಹೊರಗಡೆ ಬಂದ ಮೇಲೆ ನಾವು ಹೊಕ್ಕಳ ಬಳ್ಳಿನ ಕಟ್ ಮಾಡಿದ ಮೇಲೂ ಸಹ ಈ ಪ್ಲಾಸೆಂಟ ಇಲ್ಲೇ ಇರುತ್ತೆ. ಒಂದು ಸಲ ಮಗು ಹೊರಗಡೆ ಹೋದ ಕೂಡಲೇ ಅಷ್ಟೊಂದು ನೀರು, ಕೆಲವು ಸಲ ನಾವು ಕೆಳಗಡೆ ಇರೋ ಬಕೆಟೆಲ್ಲ ಸುಮಾರು ತುಂಬಿದಂಗೆ ಆಗೋಗುತ್ತೆ. ಸೊ ಆ ನೀರೇನಿದೆಯೋ ನೀರೂ ಸಹ ಹೊರಗಡೆ ಹೋಗುತ್ತೆ, ಆ ಚೀಲ ಇದೆಯಲ್ಲ ಅದು ಹೊರಗಡೆ ಬರುತ್ತೆ. ಆಮೇಲೆ ನಿಧಾನವಾಗಿ ಗರ್ಭಕೋಶ ಕುಗ್ಗುತ್ತಾ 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 ಗರ್ಭಿಣಿ ಇರುವಾಗ ಹೆಚ್ಚು ಕಡಿಮೆ ಅವಳ ಎದೆ ಹೊಟ್ಟೆ ಅಷ್ಟು ಹೊಕ್ಕಳಿಂದ ಮೇಲ್ಗಡೆ ಇರುತ್ತೆ 9 ವೀಕ್ಸ್ ಪ್ರೆಗ್ನೆನ್ಸಿ ಅಂದರೆ. ಆಮೇಲೆ ಅದು ಕುಗ್ಗಿ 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 ಸಣ್ಣ ಆಗಿ ಆಗಿ ಆ ಸಣ್ಣ ಆಗುವ ಪ್ರಕ್ರಿಯೆಯಲ್ಲಿ ಈ ಪ್ಲಾಸೆಂಟನ್ನು ಕೂಡ ಸಪ್ರೇಟ್ ಮಾಡಿ ಈ ಪ್ಲಾಸೆಂಟ ಅಥವಾ ಮಾಸ್ ಅನ್ನೋದೇನಿದೆಯಲ್ಲ ಅದು ಹೊರಗಡೆ ಬರುತ್ತೆ. ಇದು ಗರ್ಭಸ್ಥ ಶಿಶು ಹೀಗಿರುತ್ತೆ. ಮತ್ತು ಒಂದು ಸಹಜ ಹೆರಿಗೆ ಅಂತ ನಾವು ಏನು ಕರಿತೀವೋ ಸಹಜ ಹೆರಿಗೆಯಲ್ಲಿ ಈ ರೀತಿಯೆಲ್ಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ನಾನು ಬಾಯಲ್ಲಿ ಹೇಳ್ತಿರುವಷ್ಟು ಸುಲಭಕ್ಕೆ ಆಗುವಂಥದ್ದಾಗಲಿ ಅಥವಾ ಸುಲಭಕ್ಕೆ ಮುಗಿಯುವಂಥದ್ದಾಗಲಿ ಅಲ್ಲ. ಇದಿಷ್ಟು ಒಂದು ಆಗುವಾಗ ಅದನ್ನು ಹೆರಿಗೆಯನ್ನು ಮಾಡಿಸೋಕ್ಕೆ ಅಂತ ಎದುರುಗಡೆ ಇರುವಂಥ ಸಿಬ್ಬಂದಿಗಳು, ವೈದ್ಯರು ಸಿಬ್ಬಂದಿಗಳಿರ್ಬೋದು, ಅಥವಾ ಹೆರಿಗೆಗೆ ಒಳಗಾಗಿರುವಂತಹ ಬಸರಿ ಇರ್ಬೋದು, ಅಥವಾ ಅವರ ಸಂಬಂಧಿಕರಿರ್ಬೋದು, ಅವರು ಅನುಭವಿಸುವ ಆತಂಕ ಮತ್ತು ಟೆನ್ಷನ್ನು ಅದು ಅದಕ್ಕೇ ಸಮ, ಅದು ಮತ್ತಿನ್ಯಾವುದಕ್ಕೂ ಸಮ ಅಲ್ಲ. ಇದು ಒಂದು ಸರಳವಾಗಿ ಅರ್ಥ ಆಗಲಿ ಅನ್ನುವ ದೃಷ್ಟಿಯಿಂದ ಈ ರೀತಿ ಹೇಳಿದೆ. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಒಂದು ತುಂಬ ಕಷ್ಟದ, ತುಂಬ ಟೆನ್ಷನ್ ಆಗುವಂಥ ಡಾಕ್ಟ್ರುಗಳಿಗೆ ಆಗುವಂಥ ಒಂದು ಸಂಗತಿ ಇದೆ. ಅದು PPH ಅಂದರೆ ಪೋಸ್ಟ್ ಪಾರ್ಟಮ್ ಹೆಮರೇಜ್. ಈ ಗರ್ಭದ ಸ್ನಾಯು ಏನಿದೆಯೋ ಇದು ತುಂಬ ರಕ್ತಭರಿತವಾಗಿ, ಅಂದರೆ ಮಗುವಿಗೆ ರಕ್ತ ಸಂಚಾರ ಬೇಕಲ್ಲ, ಆ ರೀತಿಯಾಗಿ ಇರುತ್ತೆ, ಗರ್ಭಕೋಶದ ಒಳಭಾಗ ಅನ್ನೋದಿರುತ್ತೆ. ಸೊ ಒಂದು ಸಲ ಮಗು ಹೊರಗಡೆ ಬಂದ ಮೇಲೆ ಈ ಪ್ಲಾಸೆಂಟಾ ಅಥವಾ ಮಾಸ್ ಅನ್ನೋದೇನಿದೆಯೋ ಅದು ಸಹ ಹೊರಗಡೆ ಹೋದ್ಮೇಲೆ ಆ ಪ್ಲಾಸೆಂಟ ಇರುವಂಥ ಇಷ್ಟು ಜಾಗ ಒಂಥರ ಹಸಿ ಗಾಯ ಇದ್ದಂಗೆ, ಅದನ್ನು ರಕ್ತ ಹರ್ಕೊಂಡೇ ಹೋಗಬಾರ್ದು. ಯಾಕೆಂದರೆ ಪ್ಲಾಸೆಂಟ ಅಂದರೆ ತಾಯಿಯಿಂದ ಮಗುವಿಗೆ ರಕ್ತ ಹರ್ಕೊಂಡು ಹೋಗುವಂಥ ಚಾನೆಲ್ ಅದು. ಆ ಚಾನೆಲನ್ನು ಬಂದ್ ಮಾಡೋಕ್ಕೆ ಅಂತಲೇ ದೊಡ್ಡ ಇದ್ದಂತಹ ಗರ್ಭಕೋಶದಲ್ಲಿ ಇರುವಂತಹ ಮಾಂಸಖಂಡಗಳು ಕೆಲವು ಲಂಬ ಇರ್ತವೆ, ಕೆಲವು ಕ್ರಾಸ್ ಇರ್ತವೆ, ಅವೆಲ್ಲ ಸೇರಿಸಿ ಟೈಟಾಗಿ ಮುಚ್ಚಿ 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 ಅಕ್ಲೂಡಾಗಿ ತಮ್ಮ ಮಧ್ಯೆ ಇರುವಂತಹ ರಕ್ತನಾಳನ ಬಂದ್ ಮಾಡಿ ರಕ್ತ ಹರಿಯೋದನ್ನು ಕಮ್ಮಿ ಮಾಡ್ತವೆ. ಅಂದರೆ ಇಲ್ಲಿ ಇಷ್ಟು ಮೇಲಿನ ತನಕ ಇದ್ದಂತಹ ಗರ್ಭಕೋಶ ಮಗು ಹೋದ್ಮೇಲೆ ಕುಗ್ಗಿ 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 ಅರ್ಧ ಗಂಟೆಯಲ್ಲಿ ಮಾಸು ಹೊರಗಡೆ ಬಂದ ಮೇಲೆ ಒಂದು ಕ್ರಿಕೆಟ್ ಬಾಲ್ ಥರ ಕೈಗೆ ಒಂದು ಬಾಲ್ ಥರ ಸಿಗ್ತಾ ಇರುತ್ತೆ. ಅಷ್ಟು ಟಫ್ ಮಾಸಾಗಿ ಬಾಲ್ ಥರ ಸಿಗ್ತಾ ಇರುತ್ತೆ. ಆ ಥರ ಟಫ್ ಬಾಲ್ ಥರ ಆದ್ರಷ್ಟೇ ಬ್ಲೀಡಿಂಗ್ ಕಂಟ್ರೋಲ್ ಆಯಿತು ಅಂತ ಲೆಕ್ಕ. ಕೆಲವು ಸಲ ಏನಾಗುತ್ತೆ, ತಾಯಿಗೆ BP ಇರೋದ್ರಿಂದ ಇರ್ಬೋದು, ಅನಿಮಿಯಾ ಇರೋದ್ರಿಂದ ಇರ್ಬೋದು, ಅಥವಾ ತುಂಬ ಹೊತ್ತು ನೋವು ಕೊಟ್ಟು ಕೊಟ್ಟು ಕಷ್ಟ ಆಗಿರೋದಕ್ಕೂ ಇರ್ಬೋದು, ಅಥವಾ ಅಷ್ಟು ಪವರ್ ಇಲ್ಲದೇ ಇರೋದು, ಅಂದರೆ ತಾಯಿಯ ಈ ಗರ್ಭದ ಇದಕ್ಕೆ ಪವರ್ ಇಲ್ಲದೆ ಇರೋದಕ್ಕೂ ಇರ್ಬೋದು, ಮಗು ದೊಡ್ಡ ಇರೋದಕ್ಕಿರ್ಬೋದು, ಅಥವಾ ನೀರು ಅತಿ ಹೆಚ್ಚಿರೋದಕ್ಕೂ ಇರ್ಬೋದು. ಈ ಥರದ ನಾನಾ ಕಾರಣಗಳಿದ್ದಾವೆ. ಸೊ ನಾನಾ ಕಾರಣಗಳಿಂದ ಈ ಮಗು ಮತ್ತು ಮಾಸು ಹೊರಗೆ ಹೋದ್ಮೇಲೆ ಗರ್ಭಕೋಶ ಇದೆಯಲ್ಲ, ಅದು ಕುಗ್ಗದೇ ಇಲ್ಲ. ಕುಗ್ಗದೇ ಇದ್ದ ಕೂಡಲೇ ಗರ್ಭಕೋಶ ಫ್ಲ್ಯಾಬಿಯಾಗಿ ಒಳ್ಳೆ ತೆಳು ಬಟ್ಟೆ ಥರ ಆಗಿ ಹಾಗೆ ಉಳ್ಕೊಂಡು ಈ ಮಾಸು ಹೊರಗೆ ಬಂದಿರುವ ಜಾಗ ಇದೆಯಲ್ಲ, ಅದೊಂದು ಹಸಿ ಗಾಯ ಇದ್ದಂಗೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ನಿರಂತರ ರಕ್ತಸ್ರಾವ ಆಗೋಕ್ಕೆ ಶುರುವಾಗುತ್ತೆ. ಇದನ್ನು ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತ ಕರೀತಾರೆ. ಇದು ಒಂಥರ ಯಾವುದೇ ವೈದ್ಯರಿಗೂ ಒಂಥರ ದುಸ್ವಪ್ನ. ಡೆಲಿವರಿ ಆದಮೇಲೆ ಎಷ್ಟು ಬ್ಲೀಡಿಂಗ್ ಆಯಿತು, ಬ್ಲೀಡಿಂಗ್ ಬಂದಾಯ್ತೋ ಇಲ್ವೋ, ಬ್ಲೀಡಿಂಗ್ ಸ್ಟಾಪ್ ಆಯಿತೋ ಇಲ್ವೋ, ಈ ಬ್ಲೀಡಿಂಗಿನ ಬಗ್ಗೆ ಮಗು ಹೊರಗೆ ಕಳಿಸಿದ ಮೇಲೂ ಸಹ ತುಂಬ ಆತಂಕ ಆಗೋದು ಯಾವುದಕ್ಕಪ್ಪ ಅಂದರೆ ಈ ಪೋಸ್ಟ್ ಪಾರ್ಟಮ್ ಹೆಮರೇಜಿಗೆ. ಎಷ್ಟೋ ಇವತ್ತಿಗೂ ಸಂಭವಿಸುವಂತಹ ತಾಯಿ ಮರಣಗಳು ಈ ಪೋಸ್ಟ್ ಪಾರ್ಟಮ್ ಹೆಮರೇಜಿಂದಲೇ ಸಂಭವಿಸ್ತವೆ. ಮತ್ತು ಡೆಲಿವರಿ ಟೈಮಲ್ಲಿ ಮೊದಲೇ ಕೊಡುವ ಇಂಜೆಕ್ಷನ್ಗಳು, ಡೆಲಿವರಿ ಆದಮೇಲೆ ಕೊಡುವ ಇಂಜೆಕ್ಷನ್ಗಳನ್ನೆಲ್ಲ ಯಾಕೆ ಕೊಡ್ತಾರೆ ಅಂದರೆ, ಹೆತ್ತ ನಂತರ ಅಂದರೆ ಹೆರುವಾಗ ಹೆಚ್ಚು ಟೈಮ್ ಆಗದೇ ಇರಲಿ, ಹೆಚ್ಚು ಟೈಮ್ ಒತ್ತಿ ಒತ್ತಿ ಗರ್ಭಕೋಶದ ಮಾಂಸಖಂಡ ಮೊದಲೇ ಸುಸ್ತಾಗ್ಬಿಟ್ರೆ ಮಗು ಹೊರಗೆ ಬಂದಮೇಲೆ ಅದು ಸಣ್ಣನೇ ಆಗೋದಿಲ್ಲ. ಸುಸ್ತಾಗಿ ಅದು ಹೆಂಗಿದೆಯೋ ಹಾಗೆ ಫ್ಲ್ಯಾಬಿಯಾಗಿ ಉಳ್ಕೊಂಬಿಡುತ್ತೆ. ಹಂಗೆ ಆಗ್ದಂಗಿರಲಿ, ಇದಕ್ಕೆ ಪವರ್ ಇನ್ನೂ ಉಳ್ಕೊಂಡಿರಲಿ, ಬೇಗ ಮಗುನ ಹೊರಗೆ ಹಾಕು ಹಂಗಾಗಲಿ, ಅಥವಾ ಬೇಗ ಕಾಂಟ್ರಾಕ್ಟ್ ಆಗಿ ಇದು ಕ್ರಿಕೆಟ್ ಬಾಲ್ ಥರ ಗಟ್ಟಿ ಆಗಲಿ ಅಂತಲೇ ಹೆರಿಗೆ ಆಗುವಾಗ, ಹೆರಿಗೆ ಆದ ನಂತರ ಕೊಡುವ ಇಂಜೆಕ್ಷನ್ಗಳ ಉದ್ದೇಶ ಅದೇ ಆಗಿರುತ್ತೆ. ಆದರೆ ಅಷ್ಟಾದರೂ ಸಹ ಅದರ ಹೊರತಾಗಿಯೂ ಸಹ ಎಷ್ಟೋ ಹೆಣ್ಮಕ್ಳಿಗೆ ಅದು ಆ ಥರ ಆಗದೆ, ಅಂದರೆ ಗರ್ಭಕೋಶ ಸಣ್ಣ ಆಗದೆ, ಬ್ಲೀಡಿಂಗ್ ಕಡಿಮೆ ಆಗದೆ, PPH ಅಂತ ನಾವೇನು ಹೇಳ್ತೀವಲ್ಲ, ಪೋಸ್ಟ್ ಪಾರ್ಟಮ್ ಹೆಮರೇಜ್ ಆಗಿ ತಕ್ಷಣ ಬಾಟ್ಲಿಗಟ್ಟಲೆ ರಕ್ತ ಕೊಡೋ ಹಂಗಾಗುತ್ತೆ. ಎಷ್ಟೋ ಬಾಟ್ಲಿ ಕೊಟ್ಟರೂ ಸಹ ರಕ್ತ ತರದ್ರೊಳಗೆ ನಮ್ಮ ಕಣ್ಣು ಎದುರುಗಡೆನೇ ಬಾಣಂತಿಯರು ಶಾಕಿಗೆ ಹೋಗಿ, ಪೋಸ್ಟ್ ಪಾರ್ಟಮ್ ಶಾಕಿಗೆ ಹೋಗಿ ಕೊನೆ ಉಸಿರು ಎಳೆಯುವಂತಹ ದುರಂತ ಕೂಡ ಸಂಭವಿಸುತ್ತೆ. ಇದು ಒಂದು ಯಾರಿಗೇ ಆದರೂ ಸಹ ಒಂದು ದುಸ್ವಪ್ನ ಅಂತ ಹೇಳ್ಬೋದು. ಎಷ್ಟೋ ಜನ ತುಂಬ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ತುಂಬ ಫೇಮಸ್ ಆಗಿರುವ ಫಿಲಮ್ ತಾರೆಯರಿರ್ಬೋದು, ಕವಿಗಳಿರ್ಬೋದು, ಎಷ್ಟು ಜನ ಈ ರೀತಿಯಾಗಿ ಸತ್ತಿದ್ದಾರೆ ಅಂತ ಇಲ್ಲ. ಸ್ಮಿತಾ ಪಾಟೀಲ್ ಅನ್ನುವ ನಟಿ ಇದ್ಲಲ್ಲ, ಅವಳು ಸತ್ತಿರೋದು ಪೋಸ್ಟ್ ಪಾರ್ಟಮ್ ಹೆಮರೇಜಿಂದನೇ. ಮತ್ತು ನಮ್ಮ ಕನ್ನಡದಲ್ಲಿ ಬೆಳಗೆರೆ ಜಾನಕಮ್ಮ ಇಲ್ವ, ಅವರೂ ಸಹ ತಮ್ಮ ಹೆರಿಗೆ ಆದಮೇಲೆ ಪೋಸ್ಟ್ ಪಾರ್ಟಮ್ ಇದರಿಂದನೇ ತೀರ್ಕೊಂಡಿರುವಂಥದ್ದು. ತ್ರಿವೇಣಿ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಆಗಿ ತೀರ್ಕೊಂಡ್ರು. ವಿಭಾ ಅನ್ನುವ ಕವಯಿತ್ರಿ ಧಾರವಾಡದವಳು, ಅವಳು ತೀರ್ಕೊಂಡಿದ್ದು ಅದರಿಂದನೇ. ಬೇಕಾದಷ್ಟು ನಾನು ಕೆಲವು ಸುಮ್ಮನೆ ನಿಮ್ಮ ಎದುರುಗಡೆ ಹೇಳಿದೆ ಅಷ್ಟೇ, ಇಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಸೊ ಹೆಚ್ಚು ನಾವು ಡೆಲಿವರಿ ಟೈಮಲ್ಲಿ ತಕ್ಷಣ ತಕ್ಷಣ ಇಂಟರ್ವೆನ್ಷನ್ ಮಾಡಬೇಕು, ಬೇಗ ಬೇಗ ಕಾಯಬಾರ್ದು, ಹೆಚ್ಚು ಕಾಯಬಾರ್ದು, ಮಗುನೂ ಚೆನ್ನಾಗಿರಬೇಕು, ತಾಯಿನೂ ಚೆನ್ನಾಗಿರಬೇಕು ಅನ್ನುವ ಧಾವಂತದಲ್ಲಿ ನಾವು ಏನೇನನ್ನು ಮಾಡೋಕ್ಕೆ ಹೋಗ್ತೀವಲ್ಲ, ಅದು ಎಲ್ಲವುದೂ ಹೆಚ್ಚು ಕಡಿಮೆ ಈ ಪೋಸ್ಟ್ ಪಾರ್ಟಮ್ ಹೆಮರೇಜನ್ನು ತಡಿಬೇಕು ಅನ್ನುವ ದೃಷ್ಟಿಯಿಂದನೇ ಆಗಿರುತ್ತೆ ಅನ್ನೋದನ್ನು ನಾವು ನೋಡ್ಬೋದು. ಹೀಗೆ ಈ ಇಡೀ ಹೆರಿಗೆ ಅನ್ನುವಂಥದ್ದು ಒಂದು ಹೊಸ ಜನ್ಮನೇ. ಯಾಕೆಂದರೆ ಇದರಲ್ಲಿ ಯಾವುದು ಎಲ್ಲಿ ಹೆಚ್ಚು ಕಡಿಮೆ ಆದ್ರೂ ಸಹ ತಾಯಿಯ ಜೀವಕ್ಕೂ ಕುತ್ತು, ಮಗುವಿನ ಜೀವಕ್ಕೂ ಕುತ್ತು. ಆ ರೀತಿ ಇರುವಾಗ ಸೊ ಒಂದು ನಾರ್ಮಲ್ ಹೆರಿಗೆ ಆಗೋದು, ಹೆರಿಗೆ ಆಗಿ ಮಗು ಹೊರಗೆ ಬಂದು ಅಮ್ಮ ಮನೆಗೆ ಬಂದಳು ಅಂತಂದರೆ ಅದು ನಿಜಕ್ಕೂ ಒಂದು ಮತ್ತೊಂದು ಜನ್ಮ ಅಂತಲೇ ಹೇಳ್ಬೋದು. ನಾನು ಆವಾಗಲೇ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತ ಏನು ಹೇಳಿದ್ನೋ, ಇದು ತಾಯಿ ಮರಣಕ್ಕೆ ತುಂಬ ಸಾಧಾರಣ ಆಗಿರುವಂತಹ ಒಂದು ಕಾರಣ. ಇವತ್ತಿಗೂ ಸಹ ನಾನಾ ಕಾರಣಗಳಿಂದ ತಾಯಿ ಮರಣ ಸಂಭವಿಸ್ತಾನೇ ಇದೆ. ಮೊದಲೆಲ್ಲ 1 ಲಕ್ಷ ಸಜೀವ ಹೆರಿಗೆಗೆ ಎಷ್ಟು ಜನ ತಾಯಂದಿರು ತೀರ್ಕೊಳ್ತಾರೋ ಅದನ್ನು ತಾಯಿ ಮರಣ ದರ ಅಂತ ಕರೀತಾರೆ. ಅದು ತುಂಬ ಹೆಚ್ಚು ಇದ್ದಿದ್ದು, 3000ದಷ್ಟಿದ್ದಿದ್ದು ಬರ್ತಾ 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 ಕಡಿಮೆ ಆಗಿ 1900ನೇ ಇಸ್ವಿಯ ಹೊತ್ತಿಗೆ 1000 ಜನ ನಮ್ಮ ಭಾರತದಲ್ಲಿ 1 ಲಕ್ಷ ಮಕ್ಕಳು ಹುಟ್ಟಿದರೆ 1000 ತಾಯಂದಿರು ಸಾಯ್ತಾ ಇದ್ರಂತೆ. 1997ರ ಹೊತ್ತಿಗೆ ಇದು 398 ಅಷ್ಟು ಬಂದಿತ್ತು. ಅಂದರೆ 1 ಲಕ್ಷ ಸಜೀವ ಹೆರಿಗೆಗೆ 398 ತಾಯಂದಿರು ತೀರ್ಕೊಳ್ಳೋರು. 2004-6ರ ಹೊತ್ತಿಗೆ ಇದರ ಸಂಖ್ಯೆ 254 ಆಯಿತು. 2007-9ರ ಹೊತ್ತಿಗೆ 212 ಜನ ತಾಯಂದಿರು ತೀರ್ಕೊಳ್ತಾ ಇದ್ರು. 2011-13ನೇ ಸಾಲಿನ ಹೊತ್ತಿಗೆ 167 ಜನ ತಾಯಂದಿರು ತೀರ್ಕೊಳ್ಳೋರು. 2015-17ರ ಹೊತ್ತಿಗೆ 1 ಲಕ್ಷ ಸಜೀವ ಹೆರಿಗೆಗೆ 122 ತಾಯಂದಿರು ತೀರ್ಕೊಳ್ತಾರೆ. ಇದರ ಇವಾಗ ನಮ್ಮ ಅಂದರೆ ಇವಾಗಿನ ಸರಿಯಾದ ಫಿಗರ್ ನಮಗಿನ್ನೂ ಪಾಪ್ಯುಲೇಷನ್ ಇದರದ್ದು ಸಿಕ್ಕಿಲ್ಲ. ಆದರೂ ಇವಾಗ 1 ಲಕ್ಷ ಸಜೀವ ಹೆರಿಗೆಗೆ ನಮ್ಮ ಆ್ಯಾವ್ರೇಜ್ ಏನಿದೆ ಅಂತಂದರೆ 97 ತಾಯಂದಿರು ತಾಯಿ ಮರಣವನ್ನು ಅಪ್ತಾ ಇದ್ದಾರೆ. ಇದು ನಮಗೆ ವಿಶ್ವಸಂಸ್ಥೆ ಒಂದು ಗೋಲನ್ನು ಕೊಟ್ಟಿತ್ತು, ಅದನ್ನು MDG ಗೋಲ್ ಅಂತ ಹೇಳ್ತಾರೆ. ಅಂದರೆ 70ಕ್ಕಿಂತ ಕಡಿಮೆಗೆ ಇಳಿಸ್ಬೇಕು. 1 ಲಕ್ಷ ಮಕ್ಕಳು ಹುಟ್ಟಿದರೆ ಆ ತಾಯಿ ಮರಣದರ ನಿಲ್ಲು ಮಾಡಬೇಕು ನಿಜವಾಗಿ. ಆದರೆ ಬರ್ತಾ ಬರ್ತಾ ಕಡಿಮೆ ಮಾಡ್ತಾ ಬರ್ರಿ, 70ಕ್ಕಿಂತ ಕಡಿಮೆ ಇಳಿಸ್ಬೇಕು 2030ರ ಹೊತ್ತಿಗೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಭಾರತದಲ್ಲಿ ಇನ್ನೂ ಕೆಲವು ಕಡೆ ಇದು ಜಾಸ್ತಿನೇ ಇದೆ. ಅಸ್ಸಾಂ ಮತ್ತು ಉತ್ತರ ಪ್ರದೇಶ, ಬಿಹಾರ ಅಲ್ಲೆಲ್ಲ ತಾಯಿ ಮರಣದರ ಇವತ್ತಿಗೂ 200, 195, ಇನ್ನೂ ಕೆಲವು ಕಡೆ ಜಾಸ್ತಿನೇ ಇದೆ. ಕರ್ನಾಟಕದಲ್ಲಿ ಇದು ಪ್ರಸ್ತುತ 69 ಇದೆ. ಆದರೆ ನಾವು 70ಕ್ಕಿಂತ ಕಡಿಮೆ ಇಳಿಸಿದ್ದೀವಿ ಅಂತ ಹೇಳ್ಕೊಳ್ಳೋ ಹಾಗಿಲ್ಲ. ಕರ್ನಾಟಕದಲ್ಲೂ ಹೈದರಾಬಾದ್ ಕರ್ನಾಟಕ ಎಲ್ಲಿ ಬಾಲ್ಯ ವಿವಾಹ ಜಾಸ್ತಿನೋ, ಎಲ್ಲಿ ಅನಿಮಿಯಾ ಜಾಸ್ತಿನೋ ಅಲ್ಲಿ ಇವತ್ತಿಗೂ ತಾಯಿ ಮರಣ ದರ ಜಾಸ್ತಿ ಇದೆ. ಕೆಲವು ಕಡೆಗಳಲ್ಲಿ ಇದು ಉತ್ತಮಗೊಂಡಿದೆ ಅಂತ ಹೇಳ್ಬೋದು.
ಆದರೆ ತುಂಬ ಅತೀ ಕಡಿಮೆ ಇಡೀ ಭಾರತದಲ್ಲಿ ಎಲ್ಲಿರೋದು ಗೊತ್ತಾ? ಕೇರಳದಲ್ಲಿ. ಕೇರಳದಲ್ಲಿ 1 ಲಕ್ಷ ಸಜೀವ ಹೆರಿಗೆಗೆ 19 ತಾಯಿ ಮರಣ ಸಂಭವಿಸುತ್ತೆ. ಅದನ್ನು ಮತ್ತೂ ಇಳಿಸಬೇಕು ಅಂತ ನಾನು ಶೈಲಜಾ ಟೀಚರ್ ಅಂತ ಕೇರಳದ ಮಾಜಿ ಆರೋಗ್ಯ ಸಚಿವೆ ಅವರ ಹತ್ರ ಮಾತಾಡುವಾಗ, ಸೊ ಕೇರಳ ಈ ದಿಕ್ಕಲ್ಲಿ ತುಂಬ ಮುಂದಿದೆ, ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ತೋರಿಸಿದೆ. ನಾವು ಸಹ ಆ ರೀತಿಯಾದ ಆರೋಗ್ಯ ವ್ಯವಸ್ಥೆಯನ್ನು ಎಲ್ಲ ಹೆಣ್ಮಕ್ಳಿಗೂ ಒದಗಿಸೋ ಹಾಗೆ ಆಗಬೇಕು. ಯಾವ ತಾಯಿನೂ ಮಗುವನ್ನು ಅನಾಥ ಮಾಡಿ ಸಾಯುವಂಥ ಕಾಲ ಈ ಭೂಮಿ ಮೇಲೆ ಬರ್ದಂಗಿರಲಿ ಅಂತ ಕೇಳ್ಕೊಳ್ತಾ, ಅಂತ ನಮ್ಮ ಮನಸ್ಸಲ್ಲಿ ನಾವೇ ಪ್ರಾರ್ಥನೆ ಮಾಡಿಕೊಂಡು ಅಂಥ ಒಂದು ಕಾಲ ಬರಲಿ ಅಂತ ಹೇಳ್ತಾ, ಇದರ ಮುಂದಿನ ಕೆಲವು ಕಾಂಪ್ಲಿಕೇಶನ್ನು ಮತ್ತು ಅದರ ನಿವಾರಣೆಗೆ ತಗೊಳ್ಳೋದನ್ನು ಇನ್ನೊಂದು ಎಪಿಸೋಡಲ್ಲಿ ನಾವು ನೋಡ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.